ಸರ್ಕಾರಿ ನೌಕರರ ಒಕ್ಕೂಟ, ಭಾರತೀಯ ಪ್ರತಿರಕ್ಷಾ ಮಜ್ದೂರ್ ಸಂಘ ಕರೆಯ ಮೇರೆಗೆ ಇವತ್ತು 2024ರ ಜುಲೈ ತಿಂಗಳಲ್ಲಿ ಸರ್ಕಾರದ ಗಮನ ಸೆಳೆಯುವ ಸಲುವಾಗಿ ಈ ರೀತಿಯ ಆಂದೋಲನ ಮತ್ತು ಪತ್ರಿಕಾಗೋಷ್ಠಿ ಮೂಲಕ ಗಮನಕ್ಕೆ ತರಬೇಕು ಅಂತೇಳಿ ಫೆಡರೇಷನ್ ಸೂಚಿಸಿದರ ಹಿನ್ನೆಲೆಯಲ್ಲಿ ನಮ್ಮ 515 ArmyBaseWorkshop ಕಾರ್ಮಿಕ ಸಂಘ ನೋಂದಾಯಿತ BMS BPMS ನೋಂದಾಯಿತ ಸಂಘಟನೆ ಇವತ್ತು ನಮ್ಮ ಹಿರಿಯರಾದಂಥ ರಾಷ್ಟ್ರೀಯ ನಾಯಕರು ಆದಂಥ ತಿರುಕುಮಾರ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಉಪಾಧ್ಯಕ್ಷರಾದ ಗಿರೀಶ್ ಅವರು, ಆದಿತ್ಯ ಅವರು ಮತ್ತು ಅಧ್ಯಕ್ಷರಾದ ಸಮೀವುಲ್ಲಾ ಖಾನ್ ಅವರ ನಮ್ಮ ಸಮಕ್ಷಮದಲ್ಲಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಬೇಡಿಕೆಗಳನ್ನು ಸರ್ಕಾರಕ್ಕೆ ಮುಂದೆ ಇಡ್ತಾ ಇದ್ದೇವೆ. ಹೊಸ ಪಿಂಚಣಿ ಯೋಜನೆ ರದ್ದುಗೊಳಿಸಬೇಕು, ಖಾತರಿ ಪಿಂಚಣಿಯ ಯೋಜನೆ ಹಳೆಯ ಯೋಜನೆ ಅನುಷ್ಠಾನಗೊಳಿಸಬೇಕು, ಕೇಂದ್ರ ಸರ್ಕಾರಿ ನೌಕರರ ವೇತನ ಭತ್ಯೆಗಳನ್ನು ಪರಿಷ್ಕರಿಸಲು 8ನೇ ವೇತನ ಆಯೋಗ ರಚನೆ ಆಗಬೇಕು, ವಿವಿಧ ಖಾಲಿ ಇರುವ ಕೇಂದ್ರ ಸರ್ಕಾರದ ಹುದ್ದೆಗಳು ಭರ್ತಿ ಕೂಡಲೇ ಆಗಬೇಕು ಅಂತೇಳಿ ನಮ್ಮ ಸಂಘಟನೆಗಳು ಆಗ್ರಹಿಸಿದೆ. ಏಳನೇ CPC ಪ್ರಕಾರ ನಮ್ಮ ವಿಮಾ ಮೊತ್ತ 15 ಲಕ್ಷಕ್ಕೆ ಏರಿಸಬೇಕು ಅಂತೇಳಿ ನಮ್ಮ ಆಗ್ರಹ. ಜೂನ್ 30 ಮತ್ತು ಡಿಸೆಂಬರ್ ತಿಂಗಳಲ್ಲಿ ನಿವೃತ್ತಿಯಾಗುವ ನೌಕರರಿಗೆ ಒಂದು ಇನ್ಕ್ರಿಮೆಂಟ್ ಸೇರಿಸ್ಕೊಡ್ಬೇಕು ಅಂತೇಳಿ, ಅದು ಸುಪ್ರೀಂ ಕೋರ್ಟಿನ ಡೈರೆಕ್ಷನ್ ಪ್ರಕಾರ ಮಾಡಬೇಕು ಅಂತೇಳಿ, ಗೌರವ ಕೊಡಬೇಕು ಅಂತೇಳಿ ನಮ್ಮ ಫೆಡರೇಷನ್ಗಳ ಮೂಲಕ ನಾವು ಆಗ್ರಹಿಸ್ತಾ ಇದ್ದೇವೆ. ಪಿಂಚಣಿ ಕಮ್ಯುಟೇಷನ್ 15 ವರ್ಷಗಳ ಬದಲಿಗೆ 12 ವರ್ಷ ಮಾಡಬೇಕು ಅಂತೇಳಿ ಕೋರ್ಕೊಳ್ತಾ ಇದ್ದೀವಿ. DRDO ಕಾರ್ಮಿಕರ ವಿರುದ್ಧವಾಗಿ ಏನು ವರದಿ ಕೊಟ್ಟಿದ್ದಾರೆ ಪ್ರೊಫೆಸರ್ ಕೆ ವಿಜಯರಾಘವನ್ ಅವರ ಆ ರಿಪೋರ್ಟನ್ನು ಕೂಡಲೇ ಅದನ್ನು ರದ್ದು ಮಾಡಬೇಕು ಅಂತೇಳಿ ನಮ್ಮ ಈ 515 ArmyBaseWorkshop ಕಾರ್ಮಿಕ ಸಂಘ ಪರವಾಗಿ ಫೆಡರೇಷನ್ನ ಮೂಲಕ ನಾವು ನಿಮ್ಮಗಳು ಗಮನಕ್ಕೆ ತರ್ತಾ ಇದ್ದೀವಿ. ಸರ್ಕಾರದ ಹಕ್ಕೊತ್ತಾಯ ಆಗಿದೆ.